ನಾನು ಒಂದು ಹತ್ತು ದಿನಗಳ ಹಿಂದೆ ಒಂದು ಪತ್ರಿಕಾಗೋಷ್ಠಿ ಮಾಡಿ ಅಕಾಡೆಮಿಯ ವಿರುದ್ಧ, ಅಂದರೆ ಅಕಾಡೆಮಿ ಮಾಡುವ ತಪ್ಪುಗಳನ್ನು ಎತ್ತಿ ಹಿಡಿಯೋಕ್ಕೋಸ್ಕರ ಎಲ್ಲ ಮಾಹಿತಿಗಳನ್ನ ಕೊಟ್ಟಿದ್ದೆ. ಮೊದಲನೇದಾಗಿ ಸಮಿತಿ ಇಲ್ಲದೇನೆ ಕಾರ್ಯಕ್ರಮ ಮಾಡ್ತಾರೆ ಅಂತ. ಇವತ್ತು ಮೋಸ್ಟ್ಲಿ ಸರ್ಕಾರಕ್ಕೋ ಅಕಾಡೆಮಿಗೋ ಚುರುಕು ಮುಟ್ಬಿಟ್ಟು ಒಂದು ಸಮಿತಿಯನ್ನು ರಚನೆ ಮಾಡಿ ಮಾಡಿದ್ದಾರೆ. ಇದು ನನಗೆ ಗೊತ್ತಿಲ್ಲ. ಆ್ಯಕ್ಚುಲಿ ನಾನು ಇವತ್ತು ಚಿತ್ರಲೋಕ ಡಾಟ್ ಕಾಮ್ನ ವೀರೇಶ್ ಅವರ ಆಫೀಸಲ್ಲಿ ಕೂತ್ಕೊಂಡು ಹಿಂಗೆ ಮಾತಾಡ್ತಿದ್ದಾಗ ಅವರಿಗೆ ಸರ್ಕಾರದಿಂದ ಬಂದಂಥ ಆ ಪತ್ರ ಏನಿದೆ ಅದನ್ನು ನನಗೆ ಅವರು ತೋರಿಸಿದರು. ತೋರಿಸಿದಾಗ ಇಲ್ಲಿ ಅದನ್ನು ಓದಿ ನೋಡಿದಾಗ ನನಗೆ ಅದು ಏನು ನಗಬೇಕೋ ಅಳಬೇಕೋ ಏನು ವಿಚಿತ್ರ ಆಶ್ಚರ್ಯ ಥರ ಆಶ್ಚರ್ಯ ಆಗೋಯ್ತು ನನಗೆ. ಏನೋ ಅರಬಿರಿ ಅಂತಾರಲ್ಲ, ಗಡಿಬಿಡಿಗೆ ನಾವೇನೋ ತಪ್ಪಲ್ಲಿ ಸಿಕ್ಕಾಕೊಳ್ತೀವೋ ಏನೋ ಭಯಕ್ಕೆ ಒಂದು ಸಮಿತಿ ಬೇಕು ಅನ್ನೋ ಉದ್ದೇಶದಿಂದ ಸಮಿತಿ ಮಾಡಿದ್ದಾರೆ. ಆದರೆ ಅದು ಸಾಮಾನ್ಯ ಸಮಿತಿಯೋ ಕಾರ್ಯಕಾರಿ ಸಮಿತಿಯೋ ಅಂತ ಅಧಿಕಾರಿಗಳಿಗೂ ಗೊತ್ತಿಲ್ಲ, ಅಕಾಡೆಮಿಯವ್ರಿಗೂ ಗೊತ್ತಿಲ್ಲ. ಏನು ವಿಚಿತ್ರಪ್ಪ ಇದು. ಒಂದು ಅಕಾಡೆಮಿಯಲ್ಲಿ ಬೇಕಾದ್ದು ಕಾರ್ಯಕಾರಿ ಸಮಿತಿ, ಇನ್ನೊಂದು ಸಾಮಾನ್ಯ ಸಮಿತಿ. ಸಾಮಾನ್ಯ ಸಮಿತಿ ಬಂತ ಬಂದಾಗ ಸಂಘ ಸಂಸ್ಥೆಗಳು ಇರ್ತವೆ, ಚಿತ್ರರಂಗಕ್ಕೆ ಸಂಬಂಧಪಟ್ಟ ಸಂಘ ಸಂಸ್ಥೆಗಳು, ವಾಣಿಜ್ಯ ಮಂಡಳಿಯೋ, ನಿರ್ಮಾಪಕರ ಸಂಘನೋ, ನಿರ್ದೇಶಕರ ಸಂಘನೋ, ಒಕ್ಕೂಟನೋ, ಕಲಾವಿದರ ಸಂಘ ಇರಲಿ. ಇವಾಗ ಇವರು ಆ ಸ್ಥಾನಕ್ಕೆ, ಸಾಮಾನ್ಯ ಸಮಿತಿ ಸ್ಥಾನಕ್ಕೆ ಬೇರೆಯವರನ್ನ ಆಯ್ಕೆ ಮಾಡ್ತಾರೆ. ಮಾಡಲಿ, ಇವರಿಗೆ ಏನು ಬೇಕೋ ಅದು ಮಾಡ್ಕೊಂಡು ಹೋಗ್ಲಿ. ಯಾಕಂದ್ರೆ ಆವತ್ತು ಮೊನ್ನೆಯಿಂದ ನನ್ನ ನಾನು ಮಾತಾಡ್ತಿರೋದೇನು ಅಂದ್ರೆ, ಎಲ್ಲ ವಿಷಯದಲ್ಲೂ ಕೂಡ ರಾಜಕೀಯ ಮತ್ತು ಒಳಸಂಚು, ಈ ಒಳಸಂಚು ಮುಖಾಂತರ ಇವ್ರು ಮಾಡ್ತಾ ಇದ್ದಾರೆ. ಅಕಾಡೆಮಿಗೆ ಮಾತ್ರ ಅಲ್ಲ, ಇಡೀ ಚಿತ್ರರಂಗ, ಇಡೀ ಸಿನಿಮಾ ರಂಗನ ಕಟ್ಟಿದಂಥ ದಿಗ್ಗಜರಿಗೆ ಅವಮಾನ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ನಾವು ಕೂಡ ಜರ್ನಲಿಸ್ಟ್ ಆಗಿರೋದ್ರಿಂದ, ಅಲ್ಲಿ ಆಯ್ಕೆ ಆದವರು ಕೂಡ ಜಾಸ್ತಿ ಅವರೇ ಇರುವುದರಿಂದ ನನಗೇನು ಅದು ಆ ವಿಷಯದಲ್ಲಿ ಬೇಸರ ಅಲ್ಲ. ಬಟ್ ಇವತ್ತು ಇವರು ಏಳು ಜನ ಆಯ್ಕೆ ಮಾಡಿ ಕಳಿಸ್ತಾರಲ್ವಾ, ಒಬ್ಬನೇ ಒಬ್ಬ ನಿರ್ಮಾಪಕ ಇದ್ದಾನ, ಒಬ್ಬನೇ ಒಬ್ಬ ನಿರ್ದೇಶಕ ಇದ್ದಾನ, ಒಬ್ಬನೇ ಒಬ್ಬ ಪ್ರದರ್ಶಕ ಇದ್ದಾನ, ಒಬ್ಬನೇ ಒಬ್ಬ ವಿತರಕ ಇದ್ದಾನ, ಒಬ್ಬನೇ ಒಬ್ಬ ಛಾಯಾಗ್ರಾಹಕ ಇದ್ದಾನ. ಏನಿದು? ಯಾಕೋಸ್ಕರ ಇದನ್ನು ಮಾಡ್ತಾ ಇದ್ದಾರೆ? ಯಾರನ್ನ ಸಂತೈಸಕ್ಕೋಸ್ಕರ ಈ ತರದ ಒಂದು ನಾಟಕ? ಸರಿಯಾಗಿ ಅಧಿಕಾರಿಗಳಾಗ್ಲಿ, ಅಕಾಡೆಮಿ ನಡೆಸುವವರಾಗ್ಲಿ, ಸರ್ಕಾರ ಆಗ್ಲಿ, ಏನು ಎರಡ್ ಸಾವಿರದ ಒಂಬತ್ತರಲ್ಲಿ ಬೈಲ ರೂಪಿತ ಆಗಿಯೋ ಆಗಿದೆಯೋ ಅದನ್ನ ನೋಡ್ಕೊಂಡು ಮಾಡಿ. ಆವಾಗ ನಿಮಗೆ ಅರಿವಾಗುತ್ತೆ ಏನು ಏನು ಸರಿ ಏನು ತಪ್ಪು ಅನ್ನೋದು ಗೊತ್ತಾಗುತ್ತೆ. ಈಗ ನನಗೆ ಬಂದ ಲಿಸ್ಟ್ ಪ್ರಕಾರ ನಾನು ಈ ಲಿಸ್ಟಲ್ಲಿ ನೋಡ್ತಾ ಇದ್ದೀನಿ, ಸಾವಿತ್ರಿ ಮಂಜುದಾರ್, ಆಮೇಲೆ ದೇಶಾದ್ರಿ ಅವರು, ಚಿದಾನಂದ್ ಪಟೇಲ್ ಅವರು, ಆಮೇಲೆ Nikhita Swamy, D G Venkatesh, Vishnu Kumar, Ivan D Silva. ಇಷ್ಟು ಜನನು ನಾನು ಚಿತ್ರರಂಗದ ಹೊರತಾಗಿದ್ದಾರೆ ಅಂತ ನಾನು ಹೇಳಕ್ ಬರಲ್ಲ. ಅಲ್ಲಿ ನೋ ಆ ಲಿಸ್ಟ್ನಲ್ಲಿರುವಂಥ ಹೆಸರನ್ನು ನೋಡಿದರೆ ಒಬ್ಬನೇ ಒಬ್ಬ ಚಿತ್ರರಂಗದ ಮೂಲ ಕರ್ಮಿ, ಚಿತ್ರಕರ್ಮಿ, ಮೂಲ ಚಿತ್ರಕರ್ಮಿ ಯಾರಾದರೂ ಇದ್ದಾರ? ಇದ್ರೆ ಯಾರು ಬೇಕಾದರೂ ನಾನು ಮಾತಾಡೋ ತಪ್ಪು ಅಂತ ಹೇಳಿ. ಇದು ಏನು? ಇದು ಅವಮಾನ ಅಲ್ಲದೆ ಇನ್ನೇನು? ಇಡೀ ಚಿತ್ರರಂಗಕ್ಕೆ ಮಾಡ್ತಾ ಅವಮಾನ. ಅಷ್ಟೇ ಅಲ್ಲ, ಚಿತ್ರರಂಗಕ್ಕೆ ಮಾತ್ರ ಅಲ್ಲ, ಚಿತ್ರರಂಗವನ್ನ ಚಿತ್ರರಂಗವನ್ನ ಕಟ್ಟಿ ಬೆಳೆಸಿದಂಥ ದಿಗ್ಗಜರಿಗೆ ಮಾಡಿದ ಅವಮಾನ.
ಇಲ್ಲಿವರೆಗೆ ಸಮಿತಿ ಇರಲಿಲ್ಲ, ಸಮಿತಿ ಮಾಡಬೇಕು ಅಂತ ಹೇಳಿದ್ರೆ ಅದನ್ನೂ ಕೂಡ ಯಾವ ರೀತಿ ಮಾಡಬೇಕು, ಯಾವ ರೀತಿ ಬೇಕು ಅನ್ನೋದು ಯೋಚನೆಗಳು ಇಲ್ಲದೆ ತರಾತುರಿಯಲ್ಲಿ ಏನೋ ಒಂದು ಮಾಡಿಬಿಡ್ಬೇಕು, ಚಲನಚಿತ್ರೋತ್ಸವ ಏನಾದರೂ ಮಾಡಿ ನಡೆಸಲೇಬೇಕು ಅನ್ನೋ ಉದ್ದೇಶವನ್ನು ಇಟ್ಟುಕೊಂಡು ಈ ಸಮಿತಿ ರಚನೆ ಆಗಿದೆ. ಈ ಸಮಿತಿಯ ಸಮಿತಿಯಲ್ಲಿ ಬೈಲದಲ್ಲಿ ಇರೋ ಪ್ರಕಾರ ಈ ಸಮಿತಿ ರಚನೆ ಆಗಿದೆಯಾ? ಅದು ಯಾಕೆ ಮಾಡ್ತಾ ಇಲ್ಲ? ಹಾಗಾದ್ರೆ ಬೈಲ ಬೇಡವಾ? ಬೈಲನೇ ನಮ್ಮ ಯಾವುದೇ ಒಂದು ಸಂಘ ಸಂಸ್ಥೆಗಳಿಗೆ ಬೈಲನೇ ನಮಗೆ ಕಾನೂನು ಸಿದ್ಧಾಂತಗಳು, ಅದನ್ನು ಬಿಟ್ಟು ನಾವು ಹೋಗೋಕ್ಕಾಗಲ್ಲ. ನಮಗೊಂಥರ ಸಂವಿಧಾನ ಇದ್ದಾಗೆ. ನೀವು ಅದನ್ನು ಯಾಕೆ ತಿದ್ದಿ ನಿಮ್ಗೆ ಬೇಕಾದಾಗೆ ಮಾಡ್ಕೋತೀರಿ? ಇದು ಕೂಡಲೇ ಸರಿಯಾಗಬೇಕು. ಇದು ಇನ್ನೊಂದು ಹೆಜ್ಜೆ. ಇದೇ ರೀತಿ ಅಕಾಡೆಮಿಯನ್ನ ಡೋಲಾಯಮಾನ ಪರಿಸ್ಥಿತಿಗೆ ನೀವು ತರುವುದಾದ್ರೆ ಸರಿಯಾದ ರೀತಿಯ ವ್ಯವಸ್ಥೆಯನ್ನು ಮಾಡದೆ, ಸರಿಯಾದ ರೀತಿಯ ನಡವಳಿಕೆಯಲ್ಲಿ ಅಕಾಡೆಮಿ ಸಾಗದೆ ಇದ್ರೆ, ಇಲ್ಲಿವರೆಗೆ ಮೌನ ಪ್ರತಿಭಟನೆ ಮಾತ್ರ ಹೇಳಿದೆ, ಈಗ ಅದಲ್ಲ, ನೀವು ಮತ್ತು ಮತ್ತು ತಪ್ಪು ಮಾಡ್ತಿದ್ದೀರಾ, ತಪ್ಪು ಮಾಡೋದನ್ನು ಬಿಡಿ. ಸರಿಯಾದ ರೀತಿಯಲ್ಲಿ ಕರ್ನಾಟಕ ಚಲನಚಿತ್ರರಂಗಕ್ಕೆ ನ್ಯಾಯವನ್ನು ಒದಗಿಸಿ, ಚಿತ್ರ ಕರ್ಮಿಗಳಿಗೆ ಗೌರವ ಕೊಡಿ. ಅಕಾಡೆಮಿ ಇರುವುದು ಚಲನಚಿತ್ರ ರಂಗಕ್ಕೋಸ್ಕರ. ಇವತ್ತಿನ ಸಮಿತಿಯಲ್ಲಿ ಒಬ್ಬನೇ ಒಬ್ಬ ಚಿತ್ ಅಂದ್ರೆ ಒಬ್ಬ ಮೂಲ, ನಾನು ಏನ್ ಹೇಳ್ತೀನಿ, ನಿರ್ಮಾಪಕ, ನಿರ್ದೇಶಕ, ವಿತರಕ, ಪ್ರದರ್ಶಕ ಅಥವಾ ಛಾಯಾಗ್ರಾಹಕ ಯಾವುದೇ ಇರ್ಬೋದು, ಮೂಲ ತಂತ್ರದ ಯಾರೇ ಇರ್ಬೋದು, ಯಾರಾದ್ರೂ ಒಬ್ಬರನ್ನು ಆಯ್ಕೆ ಮಾಡುವಷ್ಟು ನಿಮಗೆ ಸಹನೆ ಬೇಡವಾ? ಆಮೇಲೆ ಇವತ್ತಿನ ಅಕಾಡೆಮಿಯ ಅಧ್ಯಕ್ಷರಾಗಿರುವಂಥವರು ಒಬ್ಬ ಸಂಗೀತ ನಿರ್ದೇಶಕರು, ಹೆಸರಾಂತ ಸಂಗೀತ ನಿರ್ದೇಶಕರು, ಆಮೇಲೆ ನಿರ್ದೇಶಕರು ಎಲ್ಲವೂ ಆಗಿರುವಂಥ ನೀವೇ ಇವೆಲ್ಲರನ್ನು ಬದಿಗಿಟ್ಬಿಟ್ಟು ಯಾರಿಗೋ ಬೇಕಾದ ಏನು ಸಮಿತಿ ರಚನೆ ಆದಾಗ ನೀವು ಸುಮ್ಮನೆ ಯಾಕಿದ್ದೀರಿ? ನೀವೇ ಮಾಡಿಲ್ಲ, ನಿಮ್ ಗಮನಕ್ಕೆ ಬರಲಿಲ್ಲ, ನೀವು ಯಾಕೆ ಸುಮ್ಮನಿದ್ರಿ? ಅದನ್ನ ದಯವಿಟ್ಟು ಸರಿ ಮಾಡಲೇಬೇಕು. ಸರಿ ಮಾಡದಿದ್ರೆ ಇದರ ವಿರುದ್ಧವೂ ಕೂಡ ನಮ್ಮ ಉಗ್ರ ಹೋರಾಟ ಇರುತ್ತೆ.